ನಮಸ್ಕಾರ ಫ್ರೆಂಡ್ಸ್, ನೀವು ಸೈನ್ಸ್ ಫಿಕ್ಷನ್ ಸಿನಿಮಾಗಳಲ್ಲಿ ನೋಡಿರ್ತೀರಾ, ಮನುಷ್ಯರ ಮೈಯೊಳಗಡೆ ವಯರ್ಸ್, ಚಿಪ್ಸ್ ಇರುತ್ತೆ, ಅವರಿಗೆ ಸೂಪರ್ ಪವರ್ ಇರುತ್ತೆ ಅಂತ. ಆದ್ರೆ ಇದು ಬರೀ ಸಿನಿಮಾದಲ್ಲಿ ಅಷ್ಟೇ ಅಲ್ಲ, ರಿಯಲ್ ಲೈಫಲ್ಲೂ ನಡೀತಿದೆ. ಇದನ್ನೇ Bio-Hacking ಅಂತ ಕರೆಯೋದು. ಇವತ್ತು Unfold AIನಲ್ಲಿ ನಾವು ಇದರ ಕಂಪ್ಲೀಟ್ ಕತೆ ಹೇಳ್ತೀವಿ. Bio-Hacking ಅಂದ್ರೆ ನಮ್ಮ ಬಾಡಿ ಸಿಸ್ಟಮ್ನ ಹ್ಯಾಕ್ ಮಾಡೋದು, ನಮಗೆ ಬೇಕಾದ ಹಾಗೆ ಮ್ಯಾನಿಪುಲೇಟ್ ಮಾಡೋದು. ಇದು ಸಿಂಪಲ್ ಆಗಿ ನಾವು ತಗೊಳ್ಳೋ ಡಯಟ್ ಇಂದ ಹಿಡಿದು ಬಾಡಿಯೊಳಗಡೆ ಚಿಪ್ ಇನ್ಸರ್ಟ್ ಮಾಡೋವರೆಗೂ ಹೋಗುತ್ತೆ. ಕ್ಯಾಲಿಫೋರ್ನಿಯಾದಲ್ಲಿರೋ ಗ್ರೈಂಡರ್ಸ್ ಅಂತ ಒಂದು ಗ್ರೂಪ್ ಇದೆ. ಇವರು ಮನೇಲಿ ಕೂತ್ಕೊಂಡು ಆಪರೇಷನ್ ಮಾಡ್ಕೊಂಡು ಮ್ಯಾಗ್ನೆಟ್ಗಳನ್ನ, ಚಿಪ್ಗಳನ್ನ ಇನ್ಸ್ಟಾಲ್ ಮಾಡ್ಕೋತಾರೆ. ಏನಕ್ಕೆ ಗೊತ್ತಾ? ಕತ್ತಲಲ್ಲಿ ಮ್ಯಾಗ್ನೆಟಿಕ್ ಫೀಲ್ಡ್ ಸೆನ್ಸ್ ಮಾಡಕ್ಕೆ ಅಥವಾ ಕೈಯಲ್ಲೇ ಎಲೆಕ್ಟ್ರಾನಿಕ್ ಡಿವೈಸ್ ಕಂಟ್ರೋಲ್ ಮಾಡಕ್ಕೆ. ಆದ್ರೆ ಅತಿ ದೊಡ್ಡ ಶಾಕಿಂಗ್ ವಿಷಯ ಅಂದ್ರೆ CRISPR technology. ಜೋಶಿಯಾ ಜೈನರ್ ಅನ್ನೋ ಒಬ್ಬ ವ್ಯಕ್ತಿ ಲೈವ್ ಸ್ಟ್ರೀಮ್ನಲ್ಲೇ ತನ್ನ DNAನ ತಾನೇ ಬದಲಾಯಿಸಕ್ಕೆ ಇಂಜೆಕ್ಷನ್ ತಗೊಂಡಿದ್ದ. ತನ್ನ ಬಾಡಿಯಲ್ಲಿರೋ ಮಯೋಸ್ಟ್ಯಾಟಿನ್ ಅನ್ನೋ ಪ್ರೋಟೀನ್ನ ಬ್ಲಾಕ್ ಮಾಡಿ ಮಸಲ್ಸ್ನ ಎಕ್ಸ್ಟ್ರಾ ಬೆಳೆಸಕ್ಕೆ ಇದನ್ನ ಮಾಡಿದ್ದು. ಇದು ಎಷ್ಟು ಸರಿ ಅನ್ನೋದು ದೊಡ್ಡ ಡಿಬೇಟ್. ನೋಡಿ, ಇದರಲ್ಲಿ ರಿಸ್ಕ್ ತುಂಬಾ ಇದೆ. ಇನ್ಫೆಕ್ಷನ್ ಆಗಬಹುದು ಅಥವಾ ಪರ್ಮನೆಂಟ್ ಆಗಿ DNA damage ಆಗಬಹುದು. ಆದರೆ ಎಲಾನ್ ಮಸ್ಕ್ ಅವರ ನ್ಯೂರಲಿಂಕ್ ಪ್ರಾಜೆಕ್ಟ್ ಕೂಡ ಇವತ್ತು ಬ್ರೈನ್ ಒಳಗಡೆ ಚಿಪ್ ಇಡಕ್ಕೆ ಪ್ಲಾನ್ ಮಾಡಿದೆ. ಅಂದ್ರೆ ಫ್ಯೂಚರ್ನಲ್ಲಿ ನಾವು ಬರೀ ಮನುಷ್ಯರಾಗಿರಲ್ಲ, ಸೈಬಾರ್ಗ್ಸ್ ಆಗಿರ್ತೀವಿ. ನಿಮ್ಮ ಬಾಡಿಯೊಳಗಡೆ ಚಿಪ್ ಹಾಕಿಸ್ಕೊಳ್ಳಕ್ಕೆ ನೀವು ರೆಡಿನಾ? ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇಂತಹ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ Unfold AI channel subscribe ಮಾಡಿ.